ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು hyundai ಅವ್ರದ್ದು santro ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಇದೇ ವಿಡಿಯೋದಲ್ಲೇ ಮುಂದೆ ಸಿಗುತ್ತೆ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಮುಂದೆ ಸಿಗುತ್ತೆ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ವಿಡಿಯೋಕ್ಕೆ ಒಂದು ಲೈಕ್ ಕೂಡ ಮರೆಯಬೇಡಿ. ಮತ್ತು ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದರೆ ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವ್ರು ಏನೇನು ಹೇಳಿದ್ರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಈಗ ಡಿಸ್ಪ್ಲೇ ಮೇಲೂ ಬರ್ತಿರುತ್ತೆ ಗಾಡಿ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸಾದಿನ.
ಮಾಡಲ್ ಎಷ್ಟದು?
ಎರಡು ಸಾವಿರದ ಆರು.
ಎರಡು ಸಾವಿರದ ಆರು.
ಹ್ಞೂ ಸರ್.
ಓಕೆ, ಓನರ್ ಎಷ್ಟಾಗಿದೆ ಸರ್?
Single owner.
ಹಾಂ, ಓಕೆ. ಎಷ್ಟು ಓಡಿದೆ ಗಾಡಿ?
ಎಪ್ಪತ್ತ್ಮೂರು ಸಾವಿರ.
ಎಪ್ಪತ್ತ್ಮೂರು ಸಾವಿರ ಅಷ್ಟೇನಾ?
ಹ್ಞೂ ಸರ್, ಅಷ್ಟೇ ಶೋರೂಮಿಂದ.
ಓಕೆ, ಮೀಟ್ರ್ ರನ್ನಿಂಗ್ ಇದೆಯಾ ಅದು?
ಮೀಟ್ರ್ ರನ್ನಿಂಗ್ ಇದೆ, ಶೋರೂಮಲ್ಲೂ ಅಪ್ ಟು ಡೇಟ್ ಬರುತ್ತೆ ಸರ್ ಅದ್ರದ್ದು ಗಾಡಿ ನಂಬರ್ ಹೊಡೆದ್ರೆ.
ಹ್ಞೂ, ಅಂದರೆ ಶೋರೂಮ್ ಹಿಸ್ಟ್ರಿ ಇದೆ.
ಹ್ಞೂ ಸರ್,
ಓಕೆ, ಎಲ್ಲ ಶೋರೂಮ್ ಮೇಂಟೆನೆನ್ಸೇ ಮಾಡಿಸಿರೋದು.
ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಮಾಡಿ.
ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಈಗ?
ಟೈರು ನಲ್ವತ್ತು ಪರ್ಸೆಂಟ್ ಇದೆ ಸರ್, ಫಾರ್ಟಿ ಪರ್ಸೆಂಟ್.
ಹ್ಞೂ, ಸ್ಟೆಪ್ನಿ ಇದೆ ಗಾಡೀಲಿ?
ಸ್ಟೆಪ್ನಿ ಅದು ನಲ್ವತ್ತು ಪರ್ಸೆಂಟ್ ಇದೆ ಸರ್.
ಹ್ಞೂ, F C insurance sir?
F C insurance ನಾನು ಫ್ರೆಶ್ ಮಾಡಿಕೊಡ್ತೀನಿ ಸರ್.
ಅಂದರೆ ಈಗ ಪ್ರೆಸೆಂಟ್ ಡಿ ಒ ಇದಾವಾ?
ಡ್ಯೂ ರನ್ನಿಂಗ್ ಅದೇ ಕೊಟ್ಟಿದ್ದೀನಿ ಚಲನೆಲ್ಲ, ಅದು ಚಲನ್ ಕೊಟ್ಟಿದ್ದೀನಿ.
ಹಾಂ ಹಾಂ
ಇವು ರಜೆಗಳು ಬಂದಿದಾವಲ್ಲ, ಈ ಶುಕ್ರವಾರ ಶನಿವಾರ ಬಂದ್ಬಿಡ್ತು.
ಹಾಂ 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 ಹ್ಞೂ, ಅಂದರೆ ಈಗ ಆಲ್ರೆಡಿ ಮಾ ರಿನ್ಯೂವಲ್ ಮಾಡ್ಸೋಕೆ ಕೊಟ್ಟಿದ್ದೀರಲ್ಲ?
ಅದರಲ್ಲಿ ಅಷ್ಟು. ಹ್ಞೂ, ಎಲ್ಲ ಪೇಪರ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀನಿ ಸರ್.
ಹ್ಞೂ, ಓಕೆ. ಅಂದರೆ ನೀವು ಕೊಡೋರಿಗೆ ಇನ್ನೂ ಫ್ರೆಶ್ ಆಗುತ್ತೆ ತಗೊಳ್ಳೋರಿಗೆ.
ಫ್ರೆಶ್ ಇನ್ಸೂರೆನ್ಸು ಫ್ರೆಶ್, ಎಫ್ ಸಿನೂ ಫ್ರೆಶ್.
ಹಾಂ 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 ಕಂಡೀಷನ್ ಓಕೆ ಇದೆಯಾ?
ಕಂಡೀಷನ್ನು ಶೋರೂಮಿಂದ ಏನು ಬರುತ್ತೆ ಹಿಸ್ಟ್ರಿ ಅದೇ ಸರ್ ಅದು ಇರೋದು.
ಹ್ಞೂ ಹ್ಞೂ, ಬಾಡಿ ಲೈನ್ ಸರ್?
ಬಾಡಿಲ್ ಅನ್ನೋದೇ ಅದೇ ಸರ್, ಶೋ ಶೋರೂಮ್ ಮೇಂಟೆನೆನ್ಸೇ ಇಲ್ಲ, ಅದೇನು ಬಾಡಿ ಮೇಂಟೆನೆನ್ಸು ಮತ್ತು ಟಚ್ಚು ಆಗಿಲ್ಲ.
ಅಲ್ಲ, ಈಗೆಲ್ಲ ಡೆಂಟು ಸ್ಕ್ರ್ಯಾಚು ಟಿಂಕರಿಂಗ್ ಏನೋ ಕೆಲಸ?
ಡೆಂಟ್ ಇಲ್ಲ, ಆಗಿಲ್ಲ. ಸ್ಕ್ರಾಚ್ ಒಂದು ಎರಡು ಕಡೆ ಆಗಿದೆ, ಸಣ್ಣ ಪುಟ್ಟ ಆಗಿದೆ.
ಹಾಂ.
ಈಗ ಟಚಪ್ ಮಾಡಕ್ಕೆ ಹೋದರೆ ಸುಮ್ಮನೆ ಪೈಂಟ್ ಹಾಳಾಗುತ್ತೆ ಅಂತ ನಾನು ಮಾಡಿಸಿಲ್ಲ, ಹಂಗೆ ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಏ ಪವರ್ ವಿಂಡೋ ಏನೋ ಬರ್ತಾವ, ಎ ಸಿ ಏನಾದರೂ?
ಇಲ್ಲ ಸರ್, ಸಾದಾ ಪ್ಲೇನ್ ಗಾಡಿ ಅದು.
ಬೇಸಿಕ್ ಮಾಡಲಾ?
Basic sir.
ಹ್ಞೂ ಹ್ಞೂ ಓಕೆ, ಗಾಡಿ ಇರೋದೆಲ್ಲಿ ಸರ್?
ಇದು ಭದ್ರಾವತಿ.
ಸಿಟಿನಾ?
ಹ್ಞೂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಒಂದು ಮೂವತ್ತಕ್ಕೆ ಫೈನಲ್ ಬಿಡ್ತೀನಿ ಸರ್.
ಒಂದು ಮೂವತ್ತು ಫೈನಲ್?
ಹ್ಞೂ ಸರ್.
ಡೆಡ್ ಎಂಡ್ ಅದೇನಾ?
ಡೆಡ್ ಎಂಡ್ ಅದೇ ಸರ್, ಅದೇ ಫೈನಲ್ ಅದು.
ಹಾಂ ಹಾಂ ಏನು ಕಡಿಮೆ ಆಗಲ್ಲ?
ಇಲ್ಲ ಸರ್, ಸುಮ್ಮನೆ ಅವರಿಗೂ ತೊಂದರೆ ಆಗೋದು ಬೇಡ, ನಮಗೂ. ಅವ್ರು ಕೇಳ್ಕೊಂಡು ನಿಮ್ಮ ಹತ್ರ ಇದು ಮಾಡ್ಕೊಂಡು ಬರಲಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ ಸರ್, ಇದೇ ಕೊಡಿ.
ಸರಿ ಸರ್, ಆಯಿತು.